ತಿರುಪತಿ ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ನಿತ್ಯ ದಾಸೋಹವನ್ನ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನ ಇವತ್ತು ದೃಢ ಸಂಕಲ್ಪವನ್ನ ಮಾಡಿ ದಾಸೋಹ ಮಂದಿರಕ್ಕೆ ಗುದ್ದಲಿ ಪೂಜೆಯನ್ನ, ಭೂಮಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಇನ್ನು ಮುಂದೆ ಈ ಮಂದಿರ ಆದ ತಕ್ಷಣ ದಿನನಿತ್ಯ ಯಾವತ್ತೂ ಕೂಡ ಈ ನಿತ್ಯನ ನಿತ್ಯ ದಾಸೋಹ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಡಿಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಈ ಕೆಲಸವನ್ನ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೇವೆ. ಮಾಡಿ ಇಡೀ ಭಕ್ತಾದಿಗಳು ಬಹಳ ಸಹಸ್ರೋಪಾದಿಯಲ್ಲಿ ಬರ್ತಕ್ಕಂಥದ್ದು ಇಲ್ಲಿ ಜನರ ಪ್ರತೀತಿಯಾಗಿದೆ. ಇದನ್ನು ನೋಡಿ ಇಲ್ಲಿ ದಾಸೋಹವನ್ನ ಕೊಡಬೇಕು ಅಂತಕ್ಕಂಥ ಏರ್ಪಾಡು ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಮುಖಂಡರುಗಳ, ನಮ್ಮೆಲ್ಲ ಈ ಭಾಗದ ಎಲ್ಲ ಮುಖಂಡರುಗಳ ಸಂಕಲ್ಪ ಆಗಿದೆ. ಆ ರೀತಿ ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದೀವಿ.
ಏನೇನಾಗ್ತದೆ ಸರ್?
ಏನು
ಏನು ಏನು ಏನಾಗ್ತದೆ ಇಲ್ಲಿ?
ಎಸ್ಟಿಮೇಟು ಎಷ್ಟು ಆದ್ರೂ ಅದು ಈಗ ಒಂದು ಅಡಿಗೆ ಬರೀ ಅಡಿಗೆ ಮನೆ ಕಟ್ಟಕ್ಕೆ ಇಪ್ಪತ್ತು ಮೂವತ್ತು ಲಕ್ಷ ಕೊಟ್ಟಿದ್ದೀವಿ. ಈಗ ಈ ದಾಸೋಹ ಮಂದಿರವನ್ನ ಕಟ್ಟಕ್ಕೆ ಸುಮಾರು ಹದಿನೈದು ಇಪ್ಪತ್ತೈದು ಲಕ್ಷ ರೂಪಾಯಿಗಳಾಗುತ್ತೆ. ಅದನ್ನ ಶುದ್ಧವಾಗಿ ಕಟ್ಟಿ ವ್ಯವಸ್ಥಿತವಾಗಿ ದಾಸೋಹ ಮಂದಿರವನ್ನ ಮಾಡಿ ಐವತ್ತು ಲಕ್ಷ ರೂಪಾಯಿಗಳ ಅಂದಾಜಿನಲ್ಲಿ ಮಾಡ್ತಾ ಇದ್ದೀವಿ.
ಟೋಟಲ್ ಒಂದು ಐವತ್ತು ಲಕ್ಷ
ಮುಂದೆ ಇನ್ನು ಎರಡು ತಿಂಗಳಲ್ಲಿ, ಒಂದು ಎರಡು ತಿಂಗಳ ಒಳಗಡೆ ಈ ಒಂದು ರಾಜಗೋಪುರದ ಏನು ನಿರ್ಮಾಣ ಆಗಿದೆ, ಕೆಲವಾರು ಕಾರಣಾಂತರಗಳಿಂದ ನಿಧಾನ ಆಗಿದೆ.
ಕುಡಿಯೋ ನೀರೆಲ್ಲ ಇರುತ್ತೆ ಸರ್.
ಅದನ್ನು ಈ ಸಾರಿ ಯಾವುದೇ ಕಾರಣದಿಂದ ಇನ್ನು ಎರಡು ತಿಂಗಳೊಳಗಡೆ ಒಳ್ಳೆ ದಿವಸ ನೋಡಿ ಎಲ್ಲರನ್ನ ಕರೆಸಿ ನಾವು ಈ ಕಾರ್ಯಕ್ರಮವನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಕುಡಿಯೋ ನೀರು ವ್ಯವಸ್ಥೆ ಇದೆ ಸರ್.
ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಇಲ್ಲದೇ ಇದ್ರೂ ನಮ್ಮ ಜೆ ಜೆ ಎಂ ನೀರಿದೆ. ನಾಳೆನೇ ಎಳಿಸಿ ಕಂಪ್ಲೀಟ್ ಇಲ್ಲಿಗೆ ಒಂದು ಸಿಸ್ಟ್ರನ್ನು ಇಡಿಸಿ ಇಲ್ಲಿ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಗ್ರಾಮ ಪಂಚಾಯತಿಗೆ ಹೇಳಿ ಆ ಕೆಲಸವನ್ನು ನಾವು ಮಾಡಿಸ್ಕೊಡ್ತೀವಿ.
ನೀರಿನ ಸೌಕರ್ಯ ಇದೆ.
ನೀರಿನ ಸೌಕರ್ಯ ಇದೆ, ಏನು ತೊಂದರೆ ಇಲ್ಲ, ನೀರಿಗೇನು ತೊಂದರೆ ಇಲ್ಲ, ಹಾಂ,
ಯಾವತ್ತೂ ಏನೂ ಕಡಿಮೆ ಆಗಿಲ್ಲ. ಯಾವಾಗಲೂ ಕಡಿಮೆ ಆಗಿಲ್ಲ. ಇಂಥ ಬರಗಾಲದಲ್ಲೂ ಕಡಿಮೆ ಆಗಿಲ್ಲ. ನೀರಿನ ವ್ಯವಸ್ಥೆ ಇದೆ.
ಕಡಿಮೆ ಆಗಿಲ್ಲ ನೀರು.
ಸರ್, ಮತ್ತೀಗ ಕೆಳಗೆ ಹೋಗ್ಬೇಕಿಲ್ಲ.
ಅಲ್ಲಿಂದ ತಳಿಕೆ ಪಿಲ್ಲರ್ ಹೋಗಿ ಏನು ಒಂದು ನಾಲ್ಕೈದು ಅಡಿ ಪಿಲ್ಲರ್ ಜಾಸ್ತಿ ಹೋಗುತ್ತೆ, ಅಲ್ಲಿಂದ ರೈಸ್ ಮಾಡ್ಕೊಂಡು
ಆಮೇಲೆ ಗೌಡ್ರೆ, ನಿಮ್ದು ಒಂದು.
ನಾವು ಬಂದು ಕೂತ್ಕೊಳಕ್ಕಿನ್ನೂ ಆಗಿಲ್ಲ. ಅದಕ್ಕೆ ಯಾಕೋ ವೆಂಕಟರಮಣ ಸ್ವಾಮಿ ಒಪ್ಪಿಲ್ಲ ಅಂತ ಕಾಣುತ್ತೆ.
ಯಾವಾಗ ಸರ್ ಅದು? ಅದು ಯಾವಾಗ ಸರ್ ಅದು?
ಈಗ ಮನ್ಸು ಮಾಡಿದಾನೆ ಆಗುತ್ತೆ.
ಈಗ ಮನಸ್ಸು ಮಾಡಿದ್ರೆ
ನಾವು ಅದಕ್ಕೆ ಫೋಟೋ ತಕೊಂಡು.
ಇನ್ನೂ ವಿಶಿಷ್ಟವಾಗಿರ್ತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ತೀವಿ. ಒಂದು ಯಾತ್ರಾ ಸ್ಥಳ ಮಾಡ್ತೀವಿ, ಎಲ್ಲರೂ ಬಂದು.
ಜಾತ್ರೆ ಏನೋ ವಿಶೇಷವಾಗಿದೆಯಾ ಸರ್ ಸದ್ಯ?